ಅವ್ವ ಅದಾಳೋ ಇಲ್ಲೋ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಓಡಿ ಬೇರೆ ಬಂದ್ಬಿಟ್ಟೆ. ಅಲ್ಲೇ ಇರೋಕ್ಕೂ ಆಗವಲ್ದು. ಅವ್ರ ಜೊತೆ ಹೊಂದ್ಕೊಂಡು ನನಗೆ ಇರೋಕ್ಕಾಗ್ದಕ್ಕೆ ಹೇಳ್ದೆ ಕೇಳ್ದೆ ನಾನು ಓಡಿ ಬಂದ್ಬಿಟ್ಟೆನು. ಅವ್ನು ನನಗೆ ಹೇಳ್ದೆ ಕೇಳ್ದೆ ತಾಳಿ ಕಟ್ಬಿಟ್ಟ. ಅದಕ್ಕೆ ನಾನು ಈಗ ಯಾರಿಗೂ ಹೇಳ್ದೆ ಕೇಳ್ದೆ ಓಡಿ ಬಂದೇನೆ. ಹ್ಞೂ, ನಾನು ಇಲ್ಲೇ ಇರ್ತೇನೆ, ಇನ್ನು ಮುಂದೆ ನಾನಲ್ಲಿ ಹೋಗಂಗೆ ಇಲ್ಲ. ನನಗೆ ಎಷ್ಟು ಕಷ್ಟ ಕೊಡ್ತಾರಂತೇಳಿ ಅವಾಗೆಲ್ಲ ಹೇಳ್ಬೇಕು ನಾನು. ಯಾರಲ್ಲಿ ಬಂದಿರೋದು? ದೂರದಿಂದ ನನಗೆ ಕಾಣಿಸಾಕತ್ತೀನೋ ಇಲ್ಲ. ಯಾರದು? ಅಯ್ಯೋ, ಅಜ್ಜಿ ಬಂದ ಹೊರಗೆ. ಅಜ್ಜಿ ಮುಂದೆ ಏನೂ ಹೇಳಂಗಿಲ್ಲ ನಾನು, ಸುಮ್ಮನೆ ಬೈತಾಳಿಕಿ. ಅದಕ್ಕೆ ಸುಮ್ಮನೆ ಹೋಗ್ಕನ. ಹಂಗೆ ಅವ್ವ ನೋಡೋಂಗಾತು, ಅದಕ್ಕೆ ಬನ್ನಿ. ಹಿಂಗೆ ಹಿತ್ತಲ್ವಾಗಿಂದ ಸಮೀಪ ಆಕತ್ತಂದ್ರೆ ಹಿಂಗೆ ಬನ್ನಿ, ರೌಂಡ್ ಹೊಡೆದು ಎಲ್ಲಿ ಬರಲಿ ಅಂತೇಳಿ ಅಂತೇಳಿ ಹೇಳ್ಬಿಡ್ತಾನೆ ಆಕಿ. ಆರಾಮದಿ ಅಮ್ಮ? ಹೆಂಗದಿ? ಹಾಂ, ಆರಾಮದಿ ಏನಲ್ಲ? ಅಯ್ಯೋ, ನಮ್ಮ ಸುಮ್ಮಿ ಸುಮ್ಮಿ ಯಾವಾಗ ಬಂದಿಲಿ? ಅದು ಹಿಂದಿನ ಬಾಗಲದಿಂದ, ಮುಂದಿನ ಬಾಗಲದಿಂದ ಬರಬೇಕಿರಲಿ. ಅಯ್ಯೋ, ಹಂಗಿಲ್ಲ ಬರಲಿ ಬಿ ಅಮ್ಮ, ರೌಂಡ್ ಹೊಡೆದ ಅದಕ್ಕೆ ಹಿಂಗೆ ಬನ್ನಿ. ಹಂಗ ಹಂಗ ಅಂತ ಎಲ್ಲಿ ಹೆಂಗೆ ಬಂದ್ರೆ ಏನು? ಏನು ಮುಂದಿನ ಬಾಗಿಲಿಂದ ಬರ್ಬೇಕು ಅಂತ ಐತನ, ಹಿಂದಿನ ಬಾಗಿಲಿಂದ ಬರಬಾರ್ದು ಅಂತ ಐತನ? ನಿನಗೇನು ಹೇಳಿದ್ರು ಅರ್ಥ ಆಗೋದಿಲ್ಲ ಬಿಡು. ಹ್ಞೂ, ಹೋಗಿ ಒಳಗೆ ಹೋಗು. ಸರಿ ಆಯ್ತು ಬೇ ಅಮ್ಮ. ಮೂತಿ ಯಾವಾಗ ನೋಡಿದ್ರೆ ಗಂಟೆ ಹಾಕೊಂಡ ಇರ್ತಾಳೆ. ಒಂದಿನ ನಾಕೊಂದ ಇದ್ದಿತ್ತ ನೋಡಿಲ್ಲ. ಇಲ್ಲಿದ್ದಾಗ ಅಲ್ಲಿ ಕಿಸ್ಕೊಂತ ಅಡ್ಡಾಡ್ಕೊಂತ ಹೋಗ್ತಿದ್ಲು. ಈಗ ಮೂತಿ ಗಂಟು ಹಾಕೊಂಡು ಬಂದಾಳ. ಏನು ಜಗಳ ಗಿಗಳ ಮಾಡಿ ಬಂದಾಳೋ ಏನೋ. ಅಲ್ಲಿ ಸುಮ್ಮನೆ ಜಗಳ ಮಾಡ್ಕೊಂಡು ಬಂದು ಏನು ಗಂಡು ಮನ್ಯಾಗ? ಅಯ್ಯೋ ಇಲ್ಲ ಜಮ್ಮ, ನಾನು ಯಾಕೆ ಜಗಳ ಮಾಡ್ಕೊಂಡು ಬರಲಿ? ನಂಗೇನು ತಲೆ ಕೆಟ್ಟತೇನೆ ಜಗಳ ಮಾಡ್ಕೊಂಡು ಬರಾಕ? ನಾನೇನೋ ಜಗಳ ಮಾಡ್ಕೊಂಡು ಬಂದಿಲ್ಲ. ಮತ್ತು ಮಕ್ಕ ಯಾಕೆ ಉಪ್ಪು ಅಂತ ಉಬ್ಬಿಸ್ಕೊಂಡು ಬರಾಕತ್ತಿದ್ದಿ? ಇಂಥ ಮನ್ಯಾಗ ಇದ್ನಲ್ಲ, ಹೋಗಿ ಈಗ ಅಲ್ಲಿರೋದಂದ್ರೆ ಆಗ್ವಲ್ದು ನಾನು. ಅದಕ್ಕೆ ಎಲ್ಲಾನು ಬಿಟ್ಟಿರೋದು ನನ್ನ ಕೈಯಿಂದ ಆಗ್ವಲ್ದು. ರಾಜಿ, ಏ ರಾಜಿ, ಯಾರು ಬಂದಾರ ನೋಡ್ಬಾ ಇಲ್ಲಿ, ಓಡ್ಬಾ. ನಂದೊಂದು ನಂದಾರ ಈ ಮುದುಕಿ ಒಂದು ಕಾಟ. ಆ ರೀತಿ ಬನ್ರಿ, ಸಮಾಧಾನ ಇಲ್ಲ, ಬಡ್ಕೊಂಡು ಸಾಯ್ತಾಳ ಹಂಗೆ. ಇನ್ನೂ ಇಷ್ಟು ವಯಸ್ಸಾದ್ರೂ ಹಂಗದ, ಇನ್ನೂ ಯಾವಾಗ ಸಾಯ್ತಾಳೋ ಏನೋ ಆ ಕಡೆ. ಈಗ ಸಾಯ್ತಾ ಸಾಯ್ತಾ ಅನ್ನಾಗತ್ತಾವ, ಈಗ ನಮ್ಮನ್ನ ಸಾಯ್ಸೋಂಗದ. ಹಾಳಾದಾಕಿ ನಿಮ್ಮ ಅವ್ವ ಜಲ್ದಿ ಬರೋದ ಗೊತ್ತಿಲ್ಲ, ತಾಸು ಗಂಟೆ ಮಾಡ್ತಾಳ. ಅಯ್ಯೋ ಇರೋದು ಬಿಡಜ್ಜಿ, ಏನು ಈ ಕಡೆಯಿಂದ ಮಾತಾಡಿ ಇಲ್ಲಿಂದ ಕಳಿಸ್ತೀನಿ ಚಮನನ್ನ. ಒಳಗದ ಹೋಗ್ಲಿ ಏನು ಬೇಡ. ಏನು ರತಿ ಅವಾಗಿಂದ ಕರೆಯಕತ್ತಾರಲ್ಲ ಒಂದೇ ಸಮಾನ. ಅಲ್ಲಿ ನೋಡಿ ಯಾರು ಬಂದಾರ ಅಂತ ಹೇಳಿ. ಸುಮಾ, ಹೆಂಗದಿ ಯವ್ವ? ಯಾಕೆ ಹಿತ್ತಲ ಬಾಗಿಲಿಂದ ಬಂದು? ಆ ಕಡೆಯಿಂದ ಬರಬೇಕಿಲ್ಲ ಯವ್ವ? ಇಲ್ಲಿ ಬೇ, ಹಿಂಗೆ ಬರಾತಿದ್ನ್ಯಾ, ಹಿಂಗೆ ಅಷ್ಟು ನಡ್ಕಾಶಾಶೆ ಬನ್ನಿ, ಅದಕ್ಕೆ ಹಿಂಗೆ ಬನ್ನಿ. ಹೌದಾ, ಬಾರ ನನ್ನ ಮಗಳೇ, ಒಳಗೆ ಬಾ. ಇಲ್ಲೇ ಯಾಕೆ ನಿಂತಿದ್ದಿ? ಒಳಗೆ ಹೋಗು ನಡಿ. ಯಾಕೆ ಯಾವ ಸಪ್ಪಗದಿ? ಏನಾಯ್ತು? ಯಾಕೆ ಆರಾಮಿಲ್ಲ ಏನ? ನಿಮ್ಮ ಅತ್ತೆ ಮಾವ ನಿನ್ನ ಗಂಡ ಚಲೋ ನೋಡ್ಕೊಳತ್ತಾರ ಇಲ್ಲ? ನಿನಗೆ ಇಷ್ಟ ಇಲ್ಲ ಮದುವೆ ಮಾಡ್ಕೊಂಡು ಹೋಗ್ಯಾನ ಬಾಡಿಗೆ? ಹಾಂ, ಚಲೋ ನೋಡ್ಕೊಳ್ತಾನಿಲ್ಲ ಬಾಡ್ಯ? ಇಲ್ಲಿ ಬೇ ಯವ್ವ, ನನಗೆ ಅಲ್ಲಿ ಇರೋಕೆ ಆಗ್ವಲ್ತು. ನಿಮ್ಮನ್ನೆಲ್ಲ ಬಿಟ್ಟು ನನಗೆ ಆ ಮನ್ಯಾಗ ಇರೋಕೆ ಆಗ್ವಲ್ತು. ಅಲ್ಲಿ ನನ್ನವ್ರಂತ ಯಾರೂ ಇಲ್ಲ. ಅವ್ರು ಬರೀ ನನ್ನ ಬೈಯೋದ ಮಾಡ್ತಾರೆ. ಏನಾರ ಒಂದು ಕೆಲಸ ಮಾಡ್ತಿದ್ರು ಬೈತಾರೆ. ನನ್ನ ಗಂಡಂತೂ ನೋಡ್ದನ ಹೊಡೆದ ಬಿಡ್ತಾನೆ. ಮೊನ್ನೆ ಅನ್ನ ಬೋಗನೆ ಮಾಡಂತಂದ್ರು. ಬೋಗನೆ ಮಾಡೋಕ್ಕಿಟ್ರೆ ಅದು ಕೈಲಿ ಮುಟ್ಟಿಬಿಟ್ನಿ, ಕೈ ಸುಟ್ಬಿಡ್ತು, ಅನ್ನೆಲ್ಲ ಕೆಳಗೆ ಬಿದ್ದುಬಿಡ್ತು. ಅದಕ್ಕೆ ಬಂದು ದನ ಬಡ್ದಂಗೆ ಬಡ್ದವನು. ನಾನು ಇಷ್ಟ ಎಲ್ಲ ಮದುವೆ ಆಗಿ ಹೋದ್ರೆ ನನಗೆ ಇಷ್ಟೆಲ್ಲ ಕಷ್ಟ ಕೊಡಕತ್ತಾನ ಅವನು. ನಾನು ಹೋಗಿ ಇರಂಗಿಲ್ಲ ಬಿ, ನಾನು ಅಲ್ಲಿ ಹೋಗಂಗಿಲ್ಲ.
ಏನು ಹೇಳತ್ತಿ ನನ್ನ ಮಗಳ? ನಿನ್ನ ಹೊಡೆದ ಅಲ್ವಾ? ಯಾಕೆ ಹೊಡೆದ? ಅನ್ನ ಒಂದಿಟ್ಟು ಬಿದ್ದಿದ್ಕ ಹೊಡೆದು ಬಿಟ್ಟೆನ? ಅಲ್ಲ, ಹಲ್ಕಟ್ ಪಾಡ್ಯಾಗೆ ಏನು ಬಂದದ ಅವಂಗ? ಹಾಂ, ಇನ್ನೊಂದಿಟ್ಟು ಬಿದ್ರೆ ಹೊಡೆದ ಬಿಡ್ದನ? ಯಾಕೆ ಈಗ ಹೇಳಕ್ಕೆ ಬರಂಗಿಲ್ಲ? ಇನ್ನೊಂದ್ಸರಿ ಹಿಂಗೆ ಚೆಲ್ಬೇಡ, ಚಲೋ ತಗ ಕಲ್ಕೊ ಅಂತ ಹೇಳಿ ಬರ್ಲಿ ತಡಿ, ಕರಿ ಹಾಕದ ಬರಲಿ, ನಾನು ಚಂದ ಬುದ್ಧಿ ಕಲಿಸ್ತಾನ ಅವ್ನು. ಅಲ್ಲ, ಹಲ್ಕಟ್ ಪಾಡಿ ಅಷ್ಟಕ್ಕೆ ಹೊಡೆದ್ಬಿಟ್ಟ. ನಿಮ್ಮ ಅವ್ವ ಎಷ್ಟೆಲ್ಲ ತಪ್ಪು ಮಾಡ್ರೆ ನಾನು ಒಂದಿನಾನು ಏನು ಅಂದಿಲ್ಲ, ಸುಮ್ಮನೆ ಐತಿ. ಹಾಂ, ಇಷ್ಟಕ್ಕೆಲ್ಲ ಹೊಡಿತಾನ ಬರ್ಲಕಪ್ಪ ನಾನು ಬಾಯ ಕಾಲು ಮರಿ ಹಾಕ ಗೊತ್ತಾಗಂಗಿಲ್ಲ. ಅಲ್ಲ, ಸಣ್ಣ ಹುಡುಗಿ ಇಷ್ಟ ಇಲ್ಲ ಮದುವೆ ಮಾಡ್ಕೊಂಡು ಹೋಗೈತೆ, ಮತ್ತೆ ಯಾಕೆ ಮಾಡ್ತಾಳೆ? ಹಾಂ ಹಾಂ ನೋಡ್ರತಿ, ಈಗಿನ ಕಾಲದಾಗೆಲ್ಲ ಇಂಥವ ಇರ್ತಾವ. ಅದಕ್ಕೆ ನಾನು ಹೇಳೀನಿ. ಹಾಂ, ಸುಮ್ಮ ದೊಡ್ಡ ಮನೆ ಸೊಸೆ ಹೋಗಿದ್ರ ಆರಾಮ್ ಇರ್ತಿದ್ಲ ಅಲ್ಲಿ, ಎಂಥ ಚಂದ ರಾಣಿ ಹಂಗೆ. ಅದ್ರಾಗ ಭೂಮಿ ಬೇರೆ ಇರ್ತಿದ್ಲ, ಎಲ್ಲ ಯಾಕೆ ಮಾಡ್ಕೊಂಡು ಹೋಗ್ತೇಳು. ಈಗ ಸುಮ್ಮನೆ ಏನು ಮಾಡಿದ್ರು ನಡೀತಿತ್ತು. ಆದ್ರೆ ಈಗ ನೋಡ್ರಿ ಏನೇನು ಆಗತ್ತಂತ ಅಂತ ಹೇಳಿ. ಅಲ್ವಾ, ನಾಯರ ಏನು ಮದುವೆ ಆಗಬೇಡ ನೀ, ನಾನು ಇದನ್ನ ಏನು ತಾಳಿ ಕಿತ್ತೋದು ಬಂದ ಮದುವೆ ಆಗಂತ ಹೇಳಿ ಆ ಹುಡುಗ ಸದ ತಾಳಿ ಕಿತ್ತೋಗದ ಕಿತ್ತೋಗಿ ನಾನೇನು ಮದುವೆ ಆಗ್ತಾನಂತ ಹೇಳ್ತೆ. ಒಂದು ನಾವ್ರ ಏನು ಮಾಡೋಣ? ಈಕೆ ಬರ್ತಿಲ್ಲ, ಅವನು ಬಿಡಲಿಲ್ಲ, ಏನೇನೋ ಆಗೋತು. ಮತ್ತು ಸ್ವಾಮಿ ನೋಡ್ರೆ ಬ್ಯಾಡ ಅಂದ. ಅದಕ್ಕೆ ಸುಮ್ಮನೆ ಆಗ್ಬಿಟ್ಟಿವ ನಾನು, ತಲೆ ಕೆಟ್ಟಂಗೆ ಆಗ್ಬಿಡ್ತು ನನಗೂ. ನಾನು ಅಲ್ಲಿಗೆ ಹೋಗಂಗಿಲ್ಲ ಯವ್ವ, ಬರೇ ಬೈಯೋದು ಹೊಡೆಯೋದು ಮಾಡ್ತಾನೆ ನನ್ನ ಗಂಡ. ನಾನು ಅಲ್ಲಿಗೆ ಹೋಗಂಗಿಲ್ಲ, ಇನ್ನು ಒಟ್ಟ ನಾನು ಅಲ್ಲಿ ಹೋಗಂಗಿಲ್ಲ, ನಾನು ಇಲ್ಲೇ ಇರ್ತೇನೆ. ಅವನ ಜೊತೆ ಇಷ್ಟ ಇಲ್ಲ ನನಗೆ, ಸಂಸಾರ ಮಾಡೋಕೆ ಆಗ್ಬಲ್ತು. ನನಗೆ ಇಷ್ಟ ಇಲ್ಲ ಅಂದ್ರೂ ಬಲವಂತ ಮಾಡ್ತಾನೆ ಎಲ್ಲದಕ್ಕೂ. ಅದಕ್ಕೆ ನನಗೆ ಅಲ್ಲಿಗೆ ಹೋಗೋಕೆ ಇಷ್ಟ ಇಲ್ಲ, ನನಗೆ ಅಲ್ಲಿಗೆ ಹೋಗೋಕೆ ಇಷ್ಟ ಇಲ್ಲ, ನಾನು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ ಬೇ. ಅವ್ನು ಬಂದ್ರೆ ನಿನ್ನ ಹೇಳಿ ಚಂದಾಗಿ ಕಳಿಸೋನಿಗೆ, ನಾನು ಮಾತ್ರ ಇಲ್ಲಿಂದ ಹೋಗಂಗಿಲ್ಲ ಅಷ್ಟೆ. ಅಳಬೇಡ ಸುಮ್ಮನೆ ಮಗಳ, ನೀನು ಅಳೋದು ನನ್ನ ಕೈಯಿಂದ ನೋಡೋಕ್ಕಾಗಲ್ಲ. ನಿನ್ನನ್ನು ಅಳಿಸ್ಯಾನಲ್ಲ ಅವ, ಬರಲ್ಲ ಅವನ ಮನೆಯ ತನಕ ಬರಲ್ಲ ಅವನು, ಅವ್ನು ಚಂದಾಗ ಒಂದು ಗತಿ ಕಾಣಿಸ್ತಾನ ಅವ್ಗೆ. ಹ್ಞೂ ಬೇ, ಏನಾರ ಮಾಡು, ಆದ್ರೆ ನಾನು ಮಾತ್ರ ಅಲ್ಲಿ ಹೋಗಂಗಿಲ್ಲ ಬೇವ. ಹೋದ್ರೆ ಮಾತ್ರ ನನ್ನನ್ನು ಬೈದ ಹೊಡೆದು ಸಾಯಿಸ್ತಾನೆ, ಅದಕ್ಕೆ ನಾನು ಅಲ್ಲಿ ಹೋಗಂಗಿಲ್ಲ. ಆತು, ನಿನ್ಯಾರು ಕಳಿಸ್ತಾರೋ, ನೀನು ಹೋಗಬೇಡ, ಇನ್ನು ಮುಂದೆ ಇಲ್ಲೇ ಇರು ನೀನು, ನಿನ್ನ ಕಳ್ಸಂಗೇ ಇಲ್ಲ. ನೀ ಕಳಿಸ್ತಾನಂದ್ರು ನಾನು ಹೋಗಂಗಿಲ್ಲ ಬೇ, ಸಾಯ್ತನ ಹೊರತು ನಾನು ಆ ಮನೆಗೆ ಹೋಗಂಗಿಲ್ಲ. ಬರೀ ನನ್ನ ಜೊತೆ ಜಗಳ ಮಾಡ್ತಾನೆ, ಹೊಡಿತಾನೆ ಬಡಿತಾನೆ, ನಾನು ಅಲ್ಲಿಗೆ ಹೋಗಂಗಿಲ್ಲ. ಅಕ್ಕ ನೋಡಿದ್ರೆ ಹೋಗಿ ದೊಡ್ಡ ಮನೆ ಸೇರ್ಕೊಂಡು ಆರಾಮಾಗಿದ್ದಾಳೆ. ನನ್ನ ಪರಿಸ್ಥಿತಿ ನೋಡಿ ಏನಾತಂತ ಹೇಳಿ.
ಎಲ್ಲಿ ಹೋಗಿ ಆಳಿಕೆ ಹಾಳಾದಾಗೆ ಈಕಿನ ಹುಡುಕಿ ಹುಡುಕಿ ಸಾಕಾತ. ಇನ್ನು ಇವ್ರ ಮನೆ ಒಂದು ಬಾಕಿ ಉಳ್ದಿರೋದು. ಇಲ್ಲಿ ಏನರ ಇದ್ಲಂದ್ರೆ ದರ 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 ಎಳ್ಕೊಂಡು ಹೋಗ್ಕನಕಿ ನಮ್ಮ ಮಕ್ಕಳಿಗೆ ಕಪ್ಪಳಗೆ ಒಂದು ಎರಡು ಕೊಟ್ಟು.
ಅಷ್ಟೇ ಮತ್ತೆ, ಇನ್ನು ಕಳ್ಸೋದು ಮಾತೇ ಇಲ್ಲ. ನಡಿ ಒಳಗೆ ಹೋಗೋಣ್ರಿ ನೀನು. ನಡಿ ಮಗಳ ಒಳಗೆ ನಡಿ, ಹ್ಞೂ ಬರ್ತಾನ ನಡೀನಿ. ಹ್ಞೂ ಸರಿ ಬೇ, ಬಾಯ್ ಸುಮ, ಒಳಗೆ ಬಾ ಹೋಗೋಣ. ನಿಮ್ಮಪ್ಪಗ ಬರೋಣ ಹೇಳಿರಾತು, ನಡಿ.
ಹಾಳಾದಾಕೆ ಇಲ್ಲೇ ಬಂದೇನ? ಹಾಂ, ನಾನು ಅಲ್ಲೆಲ್ಲ ಹುಡ್ಕಾಕತ್ರ ನೀನು ಇಲ್ಲಿ ಬಂದೇನ? ನೀ ಎಲ್ಲಿ ಹೋಗಿ ಹಾಳು ಬಾವಿ ಬಿದ್ದ ಸತ್ಯ ಅಂತ ನಾನು ಅನ್ಕೊಂಡ್ರೆ ಇಲ್ಲಿ ಬಂದೇನು ಮತ್ತೆ? ಈಕಿಗೆ ಹೆಂಗೆ ಇದನ್ನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ ನೋಡು, ಹೆಂಗೆ ಮಾಡಿ ಈಕಿನ ಐಡಿಯಾ ಮಾಡಿ ಕರ್ಕೊಂಡು ಹೋಗ್ಕನಂತೇಳಿ. ಮನೆಗೆ ಹೋದ್ಮೇಲೆ ಚಂದಾಗಿ ಗ್ರಾಚಾರ ಬಿಡಿಸ್ತಾನಕಿ ಗ್ರಾಚಾರ. ಅಯ್ಯೋ ಸುಮಾ, ನೀನು ಯಾಕೆ ಹಿಂಗೆ ಬಂದು? ಹೇಳ್ದೆ ಕೇಳ್ದೆ ನಮ್ಮ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ದಂಗೆ ಯಾಕೆ ಬಂದು? ಏನಾಯ್ತು? ಒಂದು ಮಾತಾದ್ರೂ ನನಗೇನಾದ್ರೂ ಹೇಳಬೇಕಾಗಿತ್ತಲ್ಲ. ನೀನು ಹಂಗೆ ಬಂದರೆ ಹೆಂಗೆ? ನಾವೆಲ್ಲ ಅಲ್ಲಿ ಎಷ್ಟು ಕಂಗಾಲಾಗಿ ಹುಡ್ಕಾಡತ್ತಿತ್ತು ಅಂತ ಗೊತ್ತೈತೆ ನಿನಗೆ?
ಯಾಕೆ ಬಂದಿ ನಮ್ಮ ಮನೆಗಂಟ? ಹಾಂ, ನಮ್ಮ ಮನೆಗಂಟ ಯಾಕೆ ಬಂದಿನ? ನೋಡು, ನನ್ನ ಮಗಳನ್ನ ಇನ್ನು ಮುಂದೆ ನಿಮ್ಮ ಮನೆಗೆ ಕಳ್ಸಂಗಿಲ್ಲ, ಇಲ್ಲಿಂದ ನಡೆದು ಬಿಡು.
ಅಯ್ಯೋ ಅತ್ತಿ, ಹಾಗೆಲ್ಲ ಅನ್ಬ್ಯಾಡ್ರಿ. ನಾನು ಆಕಿನ ಹುಡುಕು ಹುಡುಕಿ ಸಾಕಾಗಿ ಕೊನೆಗೆ ಇಲ್ಲಿ ಮನೆಗೆ ಅದು ಬಂದಾಳ ಅಂತ ನೋಡಕ್ಕೆ ಬನ್ನಿ. ಹೆಂಗೋ ಇಲ್ಲೇ ಬಂದಾಳ ಅಂತ ಹೇಳ್ತಿ. ಆಕಿನ ಎಷ್ಟು ಪ್ರೀತಿ ಮಾಡ್ತಾನಂತ ನಿಮ್ಗೇನು ಗೊತ್ತ್ರಿ? ಆಕಿನ ನಾನು ಎಷ್ಟು ಪ್ರೀತಿ ಮಾಡ್ತೇನೆ. ಆಕಿ ಇಲ್ಲಿ ಬರಾಕ ಏನೇನೋ ಸುಳ್ಳ ಪಳ್ಳ ಹೇಳಿ ಬರಾಕತ್ತಾಳ್ರಿ.
ಓಹೋ, ಅಂದ್ರೆ ನಾನು ಎಲ್ಲನೂ ಸುಳ್ಳು ಹೇಳ್ತೇನೆ, ನೀವು ಹೊಡೆದಿರೋದು ಕರೆ ಅಲ್ಲ ಅಲ್ಲ, ನೀವು ಹೊಡೆದಿರೋದು ಸುಳ್ಳು ನನ್ನ. ಹಾಂ, ಅಂದ್ರೆ ನೀವು ಒಟ್ಟ ನೀವು ಹೆಂಗೆ ಹೇಳ್ತೀರ ಹಂಗೆ ಆಗ್ಬೇಕು ಅಲ್ಲ? ನಾ ಸತ್ರು ಪರವಾಗಿಲ್ಲ, ನೀವು ಹೇಳಿದಂಗೆ ನಡಿಬೇಕು.
ಅಲ್ಲ, ನಿನಗೆ ನಾವು ಏನು ಅಂದು ಏನು ಅನುಭವ ಅಂದತಿ ಹೇಳು. ಏನು ಅನ್ನೋದನ್ನ ಇಷ್ಟು ಮಾಡ್ತಿದ್ದಿ, ಇನ್ನು ಏನಾರು ಅಂದ ಹೊಡೆದ ಮಾಡದ ಮಾಡಿರ ಏನು ಮಾಡ್ತಿದ್ದಿ ಹೇಳಿ ನೀನು. ನೋಡ್ರಿ ಅತ್ತಿ, ನಾನು ಆಕಿನ ಹೊಡೆದಿಲ್ಲ, ಆಕಿ ಸುಳ್ಳು ಹೇಳತ್ತಾಳ. ಆಕಿಗೆ ನಮ್ಮ ಮನ್ಯಾಗ ಇರಕ್ಕೆ ಆಗವಲ್ದು, ಅದಕ್ಕಾಗಿ ಆಕಿ ಇಲ್ಲಿ ಬಂದು ಉಳಿಬೇಕು ಅನ್ನೋದಕ್ಕೆ ಏನೇನೋ ಸುಳ್ಳ ಪಳ್ಳ ಹೇಳಿ ಇಲ್ಲಿ ಬಂದ ಉಳಿಯಾಕತ್ತಾಳ. ನೀವೇ ಯೋಚನೆ ಮಾಡಿರಿ, ನಮಗೇನು ಅಂಥದ್ದು ಬಂದೈತಿ ಈಕಿನ ಹೊಡಿಯಂಗ? ಈಗ ನಮ್ಮ ಅಕ್ಕನೂ ಇಲ್ಲಿ ಅದಾಳ, ಈಕಿನ ಹೊಡೆದು ಕಳ್ಸಿರ ನಮ್ಮ ಅಕ್ಕ ನೀವು ಹೊಡೆದು ಕಳ್ಸಾರ ಅಂದ್ರೆ ನನಗೂ ಗೊತ್ತಾಗ್ತೈತೆ ಇಲ್ರಿ.
ಯಾವ ಅವ್ನ ಮಾತು ನಂಬಾಡ್ಬೆ, ಬರೀ ಸುಳ್ಳು ಹೇಳಕತ್ತಾನ. ನಾನು ಬರೀ ಅಲ್ಲೇ ಹೊಡೆಯೋದು ಬಡಿಯೋದನ್ನ ಮಾಡ್ತಾನೆ, ನಾನು ಮಾತ್ರ ಅಲ್ಲಿ ಹೋಗಂಗಿಲ್ಲ ಬೇವ. ನೋಡ, ನನ್ನ ಮಗಳು ಹೇಳೋದು ಸುಳ್ಳು ಅನಿಸುತ್ತೆ ನಂಗಾರ ನಿನಗೆ? ನೀ ನಿನ್ನ ಮಾತು ನಾನು ನಂಬೇಕಾನ ಏನು ನನ್ನ ಮಗಳ ಮಾತು ನಾನು ನಂಬೇಕು? ನೋಡಪ್ಪ, ನೀನು ಮಾಡಿದ್ದು ಎಲ್ಲ ನಮ್ಗೆ ಹೇಳ್ಯಾಳ ನಮ್ಮ ಸುಮ್ಮ. ಹಾಂ, ನೀನು ಇಲ್ಲಿ ಬಂದ ನಾಟಕ ಮಾಡಕ್ಕೆ ಹೋಗಬೇಡ, ನನಗೆ ಗೊತ್ತೈತಿ ನೀವು ಹೆಂಗದರಿ ಅಂತ ಹೇಳಿ. ಹಾಂ, ನಿಮ್ಮಪ್ಪು ಅಂತಾರ, ನಿಮ್ಮವ್ವು ಅಂತಾರ, ಬೇಡ ಬೇಡ, ನಿಮ್ಮ ಹೊಸ ಬರೀ ನಮಗೆ ಬೇಡ. ನಮ್ಮ ನಿಮ್ಮ ಮಗಳ ನಮ್ಮ ಮನ್ಯಾಗ ಇರ್ತಾಳ, ನೀನು ಇಲ್ಲಿಂದ ಹೋಗ್ಬಿಡು. ಹಾಂ, ಆಕೆ ಆಕೆ ಬರುವಂಗಾಗಿ ಆಕೆ ಬರ್ತಾನ ಅನ್ನೋವರೆಗೂ ನಾವು ಕಳ್ಸಂಗಿಲ್ಲ. ಏನು ನಡೆದು ಬಿಡು ಇಲ್ಲಿಂದ.
ಅದು ಹೆಂಗಾಗ್ತದ್ರಿ? ನನ್ನ ಹೆಂಡತಿ ಬಿಟ್ಟು ನಾನು ಹೆಂಗೆ ಹೋಗಲಿ? ನಾನು ಆಕಿನ ಬಿಟ್ಟು ಇರಂಗಿಲ್ಲ, ನನಗಾಗಿ ಬೇಕು ಅಷ್ಟ. ನಾನು ಆಕಿನ ಕರ್ಕೊಂಡು ಹೋಗ್ತೇನೆ. ನಾನು ಆಕಿನ ಪ್ರೀತಿ ಮಾಡಿ ಆಕಿಗೆ ಇಷ್ಟ ಇಲ್ಲದೆ ಮದುವೆ ಆಗಿದ್ದಾನೆ ಅಂತಂದ್ರೆ ಆಕೆ ನಾನು ಎಷ್ಟು ಪ್ರೀತಿ ಮಾಡ್ತೇನೆ ಅಂತ ನೀವೇ ಅರ್ಥ ಮಾಡ್ಕೊರಿ. ಅಂಥದ್ರಾಗ ನೀವು ನೋಡಿದ್ರೆ ನಮ್ಮನ್ನಿಬ್ಬರು ಬೇರೆ ಮಾಡಕ್ಕೆ ನೋಡಾಕತ್ತೀರಿ. ನಾ ಅದು ಆಗ್ತಿರೋ ಮಾತು, ನಾನು ಆಕಿನ ಕರ್ಕೊಂಡು ಹೋಗ್ತೇನೆ ಇಲ್ಲಿಂದ.
ನೀವು ಹೆಂಗೆ ಕರ್ಕೊಂಡು ಹೋಗ್ತೀರಿ? ನಾನು ಬರಂಗಿಲ್ಲ ನಿಮ್ಮ ಜೊತೆ. ನಿಮ್ಮ ಮನೆಗೆ ಬಂದ್ರೆ ಬರೀ ಎಲ್ಲರೂ ಬೈಯೋದ ಮಾಡ್ತೀರಿ. ಒಂದು ಕೆಲಸ ಮಾಡಿದ್ರು ಬೈತೀರಿ, ಹೊಡಿತೀರಿ. ಒಂದು ಅನ್ನ ಮಾಡೋಕ್ಕೆ ಬರ್ತಿಲ್ಲ ಅಂದ್ರೂ ಬೈತೀರಿ, ಹೊಡಿತೀರಿ. ನನಗೆ ಬರಲಿಲ್ಲ ಅಂದ್ರೆ ನಾನೇನು ಮಾಡಲಿ? ಅದಕ್ಕಾಗಿ ನಾನು ದೊಡ್ಡ ಮನೆಗೆ ಮದುವೆ ಆಗಿ ಹೋಗತ್ತಿದ್ನಿ. ಆದ್ರೆ ನೀವು ಗೊತ್ತಿಲ್ಲದಂಗೆ ಬಂದು ತಾಳಿ ಕಟ್ಟಿದ್ರಿ. ಒಂದಿನಾದರೂ ಒಂದಿನಾದರೂ ನನ್ನ ಚೆನ್ನಾಗಿ ನೋಡ್ಕೊಂಡ್ರಿ. ಹ್ಞೂ ಹ್ಞೂ ನನ್ನ ಚಲೋ ತಗ ನೋಡ್ಕೊಳ್ಳೇ ಇಲ್ಲ, ಕೊಡ್ಕು ನನಗೆ ಚಿತ್ರಹಿಂಸೆನ ಕೊಟ್ಕೊಂತ ಬಂದ್ರಿ.
ನಿನಗೆ ಯಾವತ್ತು ನಾವು ಚಿತ್ರಹಿಂಸೆ ಕೊಟ್ಟೆವು ಹೇಳು? ಹಾಂ, ನಿನಗೆ ಇಷ್ಟ ಇಲ್ಲದನ್ನ ಮಾಡಬೇಡ ಅಂದ್ರೆ ನಮ್ಮಮ್ಮ ಮಾಡೋಕೆ ಹೋಗಬೇಡ ಅಂತಂದ್ಲು. ನೀನು ಕೆಲಸ ಮಾಡೋಕೆ ಬರ್ತಿದ್ರು ಮಾಡಬೇಡ, ನಾನು ಮಾಡ್ತೇನೋ ಅಂತ ನಿನ್ನ ಜೊತೆ ಬಂದ್ಲು. ಅಡುಗೆ ಎಲ್ಲ ನಮ್ಮಮ್ಮನ ಮಾಡ್ತಾರೆ, ಕುಂತ್ಕೊಂಡು ತಿಂತಿದ್ದಿ, ನಿನಗೇನು ಅನ್ಸಂಗಿಲ್ಲ. ಇಷ್ಟೆಲ್ಲ ಆದ್ರೂ ಮತ್ತು ನಮ್ಮೆಲ್ಲ ಅಪವಾದ ಹೊರಸಾಕತ್ತಿದ್ದಿಲ್ಲ, ನಿಂಗೇನು ಅನ್ಸಂಗಿಲ್ಲೇನ?
ಇಲ್ಲಿ ಬಂದು ಸುಳ್ಳು ಹೇಳಕ್ಕೆ ಹೋಗ್ಬೇಡಿ ನೀವು. ನಿಮ್ಮದು ನನಗೆ ಗೊತ್ತೈತಿ, ನೀವು ಸುಮ್ಮನೆ ಇಲ್ಲಿಂದ ಹೋಗ್ರಿ ಇವಾಗ.
ನೋಡು ಸುಮಾ, ನಾನು ಹೋಗಕ್ಕೆ ಬಂದಿಲ್ಲ, ನಿನ್ನ ಕರ್ಕೊಂಡು ಹೋಗಕ್ಕೆ ಬಂದೀನಿ. ಅವ್ವ ಹೇಳು ಬಂದ್ರೆ ನೀನು ಸುಮಾನ್ ಜೊತೆನೇ ಬರ್ಬೇಕಂತ ಹೇಳಿ, ಅದಕ್ಕೆ ನಾನು ನಿನ್ನ ಕರ್ಕೊಂಡು ಹೋಗ್ತೇನೆ. ಅಲ್ಲಿವರೆಗೂ ನಾನು ಇಲ್ಲಿಂದ ಹೋಗಂಗಿಲ್ಲ, ಹೋಗಂಗಿಲ್ಲ, ಹೋಗಂಗಿಲ್ಲ ಅಷ್ಟೇ.
Hi hello friends, welcome to my YouTube channel. So ಎಲ್ಲರೂ ಹೆಂಗಾದ್ರೆ ಎಲ್ಲೂ ಚಲೋ ಅಂತ ಅನ್ಕೊಂಡಿನಿ. ಆ, ಹಳ್ಳಿ ರೈತನ ಬಡ ಜೀವನದ ಕತೆ. ಒಂದೆರಡು ವಾರನೇ ಆಯಿತು ವಿಡಿಯೋಸ್ ಹಾಕೋಕ್ಕಾಗಿಲ್ಲ, ಸಾರಿ. ಸೊ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಹಂಗೆ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಡೈಲಿ ವಿಡಿಯೋಸ್ ಬರ್ತಾವೆ ನೋಡಿ, ಮಿಸ್ ಮಾಡೋಕ್ಕೆ ಹೋಗಬೇಡ್ರಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಹಿಂಗೆ ಇರಲಿ. ತಾಯಿಲ್ಲ ತವರವರು ಕೂಡ ನೋಡ್ರಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹಂಗೆ ನಿಮ್ಮ ಸಪೋರ್ಟು ನಮಗೆ ಸದಾ ಹಿಂಗೆ ಇರಲಿ. ನಿಮ್ಮ ಸಪೋರ್ಟ್ ಇರುತ್ತೆ ಅಂತ ಹೇಳಿ ನಾವು ವಿಡಿಯೋನ ಹೆಂಗಾದ್ರೂ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀವಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.